ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಜ್ಯೋತಿಷ್ಯ ವಿಚಾರದಲ್ಲಿ ರಾಶಿ ಭವಿಷ್ಯಗಳ ವಿಚಾರಕ್ಕೆ ಬರೋದಾದರೆ, ಫೆಬ್ರವರಿ ತಿಂಗಳ ಭವಿಷ್ಯದಲ್ಲಿ ಆಲ್ರೆಡಿ ನಾವು ಮೇಷದಿಂದ ಮಕರ ರಾಶಿವರೆಗೂ ಈ ಒಂದು 10 ರಾಶಿಗಳ ರಾಶಿ ಭವಿಷ್ಯ, ಫೆಬ್ರವರಿ ತಿಂಗಳ ರಾಶಿ ಭವಿಷ್ಯ ತಿಳ್ಕೊಂಡಿದ್ವಿ. ಇನ್ನು ಉಳಿದಿರತಕ್ಕಂತಹ ಕುಂಭ ಮತ್ತು ಮೀನ ರಾಶಿ ಎರಡು ರಾಶಿಗಳ ರಾಶಿ ಭವಿಷ್ಯ ತಿಳ್ಕೊಳ್ಳೋಣ. ನೋಡಿ, ಈ ವರ್ಷ ಅದರಲ್ಲೂ ಫೆಬ್ರವರಿ ತಿಂಗಳಲ್ಲಿ, ಎಸ್ಪೆಷಲಿ ಫೆಬ್ರವರಿ ತಿಂಗಳಲ್ಲಿ ಕುಂಭರಾಶಿವರೆಗೆ 7.5 ಆಲ್ಮೋಸ್ಟ್ 2 ವರ್ಷ ಆಲ್ರೆಡಿ ಕಳೆದಿದೆ. ಇನ್ನು 2.5 ವರ್ಷ ಲಗ್ನದಲ್ಲೇ ನಡೀತದೆ ಶನಿ. ಕುಂಭರಾಶಿಯಲ್ಲೇ ಶನಿ ಇರೋದ್ರಿಂದ ಕುಂಭರಾಶಿವರೆಗೆ 7.5 ನಡೀತಾ ಇದೆ. ಲಗ್ನದಲ್ಲೇ ಶನಿ ಇದೆ ಅಂದರೆ ರಾಶಿ, ನಿಮ್ಮ ರಾಶಿ ಕುಂಭರಾಶಿಯಲ್ಲಿ ರಾಶಿಯಲ್ಲೇ ಶನಿ ಇದ್ದಾನೆ. ಆಲ್ಮೋಸ್ಟು ವರ್ಷ ಪೂರ್ತಿ ಇಲ್ಲೇ ಇರ್ತಾನೆ. ಈ ಒಂದು 7.5 ಕುಂಭರಾಶಿಯವರಿಗೆ ರಾಶಿಯಾಧಿಪತಿ ಶನಿನೇ ಆಗಿರೋದ್ರಿಂದ ನಿಮ್ಗೇನು ಅಷ್ಟು ತುಂಬ ಕೆಟ್ಟದ್ದು ಮಾಡೋದಿಲ್ಲ. ಯಾಕಂದರೆ ಶನಿನೇ ರಾಶಿಯಾಧಿಪತಿ, ಕುಂಭರಾಶಿಗೆ ಶನಿನೇ ರಾಶಿಯಾಧಿಪತಿ ಆಗಿರೋದ್ರಿಂದ ಖಂಡಿತವಾಗ್ಲೂ ಕುಂಭರಾಶಿಯವರಿಗೆ ಏನಂತ ಕೆಡಕಿರೋದಿಲ್ಲ, ಕೆಟ್ಟದಿರೋದಿಲ್ಲ. ಯಾಕಂದರೆ ಆಮೇಲೆ ಕುಂಭರಾಶಿಯವರೆಗೆ ಅಲ್ಲಿ ಜಾತಕದಲ್ಲಿ ಶನಿ ಏನಾದರೂ ತುಂಬ ಚೆನ್ನಾಗಿದ್ದ, ಉಚ್ಚ ಸ್ಥಾನದಲ್ಲಿದ್ವಾ ಅಥವಾ ಮಕರ ಕುಂಭದಲ್ಲಿದ್ದು ಅಥವಾ ಕೇಂದ್ರ ಸ್ಥಾನಗಳು, ಮೂಲ ತ್ರಿಕೋಣ ಸ್ಥಾನಗಳೇನಾದರೂ ಇದ್ದರೆ ಖಂಡಿತ ಈ ಕುಂಭರಾಶಿಯವರಿಗೆ ಈ ವರ್ಷ ನಿಮ್ಗೆ 7.5 ಇದ್ರೂ ಖಂಡಿತ ಶನಿಯಿಂದ ಬರಬೇಕಾಗಿರ್ತಕ್ಕಂಥ ಎಲ್ಲ ಉತ್ತಮ ಫಲಗಳು ಸಿಕ್ಕೇ ಸಿಕ್ಕುತ್ತೆ ಜಾತಕದಲ್ಲಿ ಚೆನ್ನಾಗಿದ್ರೆ. ಒಂದು ವೇಳೆ ಜಾತಕದಲ್ಲಿ ಏನಾದರೂ ದುಸ್ಥಾನಗಳಲ್ಲಿ, ಕೆಟ್ಟ ಸ್ಥಾನಗಳಲ್ಲಿ, ಕೆಟ್ಟ ಪರಿಸ್ಥಿತಿಯಲ್ಲಿದ್ದರೆ ಒಂದು ಸ್ವಲ್ಪ ನೀವು ಆ ಶನಿಯಿಂದ ಬರಬೇಕಾಗಿರ್ತಕ್ಕಂಥ 7.5 ಕೆಟ್ಟ ಪರಿಣಾಮಗಳನ್ನ ಅನುಭವಿಸ್ಬೇಕಾಗ್ತದೆ. ಆದರೆ ನಿಮ್ಗೆ ಇಲ್ಲಿ ಗುರುಬಲ ಅಂತೂ ಖಂಡಿತ ಇಲ್ಲ. ಯಾಕಂದರೆ ಗುರು ನಿಮಗೆ ನೋಡಿ ಕುಂಭರಾಶಿಯವರಿಗೆ ಮೂರನೇ ಮನೆಯಲ್ಲಿ ಗುರು ಬಂದ್ಬಿಟ್ಟ, ಖಂಡಿತ ಗುರುಬಲ ಇಲ್ಲ. ಸೊ ಶನಿ ಬಲನೂ ನಿಮಗೆ ಅಷ್ಟು ಕಷ್ಟ. ಯಾಕಂದರೆ ಶನಿ 3ರಲ್ಲಿ 6ರಲ್ಲಿ 11ರಲ್ಲಿ ಇದ್ದಿದ್ರೆ ಗುರುಬಲ ಬರ್ತಾ ಇತ್ತು. ಸೊ ಶನಿ ಗುರು ಬಲ ಇಲ್ಲದ ಕಾರಣ ಕುಂಭರಾಶಿಯವರು ಈ ವರ್ಷ ಸ್ವಲ್ಪ ಪ್ರಯಾಣ ಮಾಡಬೇಕಾದ್ರೆ, ಗಾಡಿಗಳಲ್ಲಿ ಓಡಾಡಬೇಕಾದ್ರೆ, ಏನಾದರೂ ಆರೋಗ್ಯ ವಿಚಾರದಲ್ಲಿ ಈ ಕಂಪಲ್ಸರಿ, ಆಮೇಲೆ ಶತ್ರುಗಳ ವಿಚಾರದಲ್ಲಿ, ಮತ್ತು ಕೋರ್ಟು ಕೇಸು ವಿಚಾರಗಳಲ್ಲಿ, ಈ ಎಲ್ಲ ವಿಚಾರಗಳು ತುಂಬ ಹುಷಾರಾಗಿರಬೇಕು ಕುಂಭರಾಶಿಯವರು. ಮತ್ತು ವಿಪರೀತ ಕೆಲಸದ ಒತ್ತಡ ಮತ್ತು ಪ್ರೆಷರು, ಕೆಲಸಗಾರರು ಕೈ ಕೊಡೋದು, ನಿಮಗೆ ಕೆಲಸ ಆಗೋದಿಲ್ಲ, ಕೆಲಸಕ್ಕೆ ನೀವು ಕೆಲಸ ಮಾಡೋ ಜಾಗದಲ್ಲಿ ನಿಮಗೆ ದುಶ್ಮನಗಳು, ಶತ್ರುಗಳು ಕಾಡಿಸೋದು, ಅಥವಾ ಸರಿಯಾದ ಟೈಮ್ಗೆ ನಿಮ್ಗೆ ಕೆಲಸ ಆಗದೆ ಇರೋದು, ಈ ರೀತಿ ಒಂದು ಸಮಸ್ಯೆಗಳು ಕುಂಭರಾಶಿಯವರಿಗೆ ಬರುತ್ತೆ. ಯಾಕೆಂದರೆ ನಿಮಗೆ ಇಲ್ಲಿ ನೋಡಿ, ಕರ್ಮಸ್ಥಾನಾಧಿಪತಿ ಇಲ್ಲಿ ನಿಮಗೆ ಕುಂಭರಾಶಿಯವರಿಗೆ 10ನೇ ಮನೆ ಬಂದು ವೃಶ್ಚಿಕ ರಾಶಿ ಬರ್ತದೆ. ಈ 10ನೇ ಮನೆ ವೃಶ್ಚಿಕ ರಾಶಿ ಚಂದ್ರ 12ಕ್ಕೆ ಬಂದಿದ್ದಾನೆ, ಲಾಸ್ಟ್ಗೆ ಬಂದಿದ್ದಾನೆ, ಬಟ್ ಉಚ್ಚ ಆಗಿದ್ದಾನೆ, ಬಟ್ 12 ಕ್ಲಾಸಲ್ಲಿದ್ದಾನೆ. ಸೊ ಇದು ಡೇಂಜರು, ಇದು ಕೆಟ್ಟ ಪರಿಸ್ಥಿತಿ ನಿಮಗೆ. ಈ ಒಂದು ಕುಂಭರಾಶಿಯವರಿಗೆ ಈ ಒಂದು ಫೆಬ್ರವರಿ ತಿಂಗಳು ಏನು ಅಷ್ಟೊಂದು ಉತ್ತಮ ಇರೋದಿಲ್ಲ. ನೋಡಿ, ಇಲ್ಲಿ ಎರಡನೇ ಮನೆಯಲ್ಲಿ ಕುಟುಂಬದಲ್ಲಿ ಜಗಳಗಳಾಗೋದು, ಕಿರಿಕಿರಿ ಆಗೋದು, ಏನಾದರೂ ಕುಟುಂಬದಲ್ಲಿ ನಿಮಗೆ ಒಂದು ಧನ ನಷ್ಟ ಆಗೋದು, ಮಾತಾಡಬೇಕಾದ್ರೆ ಹುಷಾರಾಗಿ ಮಾತಾಡಬೇಕು, ನೀವು ಮಾತಾಡ್ತಕ್ಕಂಥ ಮಾತೇ ನಿಮಗೆ ತೊಂದರೆ ಆಗ್ಬೋದು. ಈ ರೀತಿ ಒಂದು ಸಮಸ್ಯೆಗಳು ಕುಂಭರಾಶಿಯವರಿಗೆ ಬರೋದ್ರಿಂದ, ಕುಟುಂಬದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು, ಗಲಾಟೆಗಳು ಬರೋದ್ರಿಂದ ನೀವು ನಿಮ್ಮ ಕುಟುಂಬದಲ್ಲಿ ಹುಷಾರಾಗಿರಬೇಕು. ಜಾಗೃತವಾಗಿ ನೀವು ನೀವು ಒಂದು ನಡವಳಿಕೆನ ಕುಟುಂಬದಲ್ಲಿ ನೋಡ್ಕೊಂಡು ಹೋಗಬೇಕು. ದುಡ್ಡಿನ ವಿಚಾರದಲ್ಲಂತೂ ಎರಡನೇ ಮನೆಯಲ್ಲಿ ನಿಮಗೆ ಎರಡನೇ ಗುರುಬಲ ಇರೋದ ಕಾರಣ, ಎರಡನೇ ಮನೆಯಲ್ಲಿ ರಾಹು ಇರೋದ ಕಾರಣ ತುಂಬ ದುಡ್ಡು ವ್ಯಯ ಆಗ್ತದೆ.
ತುಂಬ ದುಡ್ಡು ಲಾಸ್ ಆಗ್ತದೆ, ದುಡ್ಡು ಖರ್ಚಾಗ್ತದೆ. ಕೆಲಸದ ಒತ್ತಡ, ಕರ್ಮ, ನಿಮ್ಗೆ ಮಾಡ್ತಕ್ಕಂಥ ಬಿಸ್ನೆಸ್ಸಲ್ಲಾಗಲಿ ಅಥವಾ ಕೆಲಸಕ್ಕೆ ಹೋಗೋ ಜಾಗದಲ್ಲಾಗಲಿ ತುಂಬ ವರ್ಕ್ ಪ್ರೆಷರು, ಟೆನ್ಷನ್ ಇದ್ದೇ ಇರುತ್ತೆ. ಸರಿಯಾದ ಟೈಮ್ ಕೆಲಸ ಆಗೋದಿಲ್ಲ. ಮತ್ತು ಗಾಡಿಗಳಲ್ಲಿ ಪ್ರಯಾಣ ಮಾಡುವಾಗ ಹುಷಾರಾಗಿ ಪ್ರಯಾಣ ಮಾಡಬೇಕು. ಸಣ್ಣ ಪುಟ್ಟ ಏನೋ ತೊಂದರೆಗಳಾಗೋ ಚಾನ್ಸಸ್ ಇರುತ್ತೆ, ಸಣ್ಣ ಪುಟ್ಟ ಗಾಯ ಆಗೋ ಚಾನ್ಸಸ್ ಇರುತ್ತೆ. ಅವೆಲ್ಲ ಹುಷಾರಾಗಿ ಕುಂಭರಾಶಿಯವ್ರು ನೋಡ್ಕೋಬೇಕು ಈ ವರ್ಷ ಫೆಬ್ರವರಿ ತಿಂಗಳಲ್ಲಿ. ಎಸ್ಪೆಷಲಿ ಫೆಬ್ರವರಿ ತಿಂಗಳಲ್ಲೇ 21ನೇ ತಾರೀಕು 22ನೇ ತಾರೀಕೇನೋ ನಿಮ್ಮ ಕುಂಭರಾಶಿಯವರಿಗೆ ಕುಜ ಶನಿ ಜೊತೆ ಬಂದು ಕೂತ್ಕೋತಾನೆ. ಅವಾಗ ಇನ್ನೂ ಕೆಟ್ಟದಾಗುತ್ತೆ ನಿಮಗೆ. ಅವಾಗ ಇನ್ನೂ ನಿಮಗೆ ಗಂಡಾಂತರಗಳು, ವೆಹಿಕಲ್ಸ್ಗಳೆಲ್ಲ ಬೀಳೋದು, ಏನಾದರೂ ತಲೆಗೆ ಏಟು ಬೀಳೋದು, ಅಥವಾ ವಿಪರೀತ ಜ್ವರ ಬರೋದು, ಉಷ್ಣ ಪ್ರಕೋಪ ಆಗೋದು, ಈ ಥರ ಒಂದು ಶತ್ರು ದುಶ್ಮನಗಳು ಕಾಟ ಆಗೋದು, ಶತ್ರುಗಳು ಹೊಡೆದಾಟ ಆಗೋದು, ಈ ಥರ ಸಮಸ್ಯೆಗಳೆಲ್ಲ ಬಂದ್ಬಿಡುತ್ತೆ. ಆದ ಕಾರಣ ಕುಂಭರಾಶಿಯವರು ಖಂಡಿತವಾಗ್ಲೂ ಶಿವನ ಆರಾಧನೆ ಮಾಡಬೇಕು. ಶಿವನ ಅಭಿಷೇಕ, ಶಿವಾಲಯಕ್ಕೆ ಹಾಲಿನ ಅಭಿಷೇಕ ಮಾಡಿಸ್ಬೇಕು, ಪೂಜೆ ಮಾಡಿಸ್ಬೇಕು. ಮೃತ್ಯುಂಜಯ ಮಂತ್ರಗಳ ಪಠಣೆ ಮಾಡೋದ್ರಿಂದ ಸ್ವಲ್ಪ ಈ ಒಂದು ದೋಷ ನಿವಾರಣೆ ಮಾಡ್ಕೋಬೋದು. ಶನಿ ಕುಜ ಇಲ್ಲಿ ಒಂದು ರಾಶಿ ಬಿಟ್ಟು ನಿಮ್ಗೆ ಎರಡನೇ ಮನೆಗೆ ಹೋಗೋವರೆಗೂ ಸ್ವಲ್ಪ ಹುಷಾರಾಗಿ ನೀವು ನೋಡ್ಕೋಬೇಕಾಗ್ತದೆ. ಇದು ಕುಂಭರಾಶಿಯವರ ಒಂದು ಸಣ್ಣ ಫೆಬ್ರವರಿ ತಿಂಗಳ ಒಂದು ವಿಚಾರಗಳು, ಜ್ಯೋತಿಷ್ಯ ವಿಚಾರಗಳು, ಫಲಗಳು. ಇನ್ನು ನಾವು ಮೀನರಾಶಿ ವಿಚಾರಕ್ಕೆ ಬರೋದಾದರೆ, ಮೀನರಾಶಿಯವರು ನೋಡಿ ಎರಡನೇ ಮನೇಲಿ ಗುರು ಇದ್ದಾನೆ, ಮತ್ತು 12ಕ್ಕೆ ಶನಿ ಇದ್ದಾನೆ. ಅಂದರೆ ಈಗ ನಿಮಗೆ ಈ ವರ್ಷ ಸ್ಟಾರ್ಟ್ ಆಗಿದೆ 7.5 ಮೀನರಾಶಿಯವರಿಗೆ ಸ್ಟಾರ್ಟ್ ಆಗಿದೆ. 2 ವರ್ಷ 12ರಲ್ಲಿ ಇರ್ತಾನೆ. ನೆಕ್ಸ್ಟ್ 2.5 ವರ್ಷ ಲಗ್ನಕ್ಕೆ ಬರ್ತಾನೆ, ರಾಶಿಗೆ ಬರ್ತಾನೆ ಮೀನರಾಶಿಗೆ. ಆಮೇಲೆ 2.5 ವರ್ಷ ಎರಡನೇ ಮನೆಗೆ ಬರ್ತಾನೆ. ಸೊ ಟೋಟಲ್ 7.5 ವರ್ಷ ಆಗುತ್ತೆ 7.5. ಹಂಗಾಗಿ ಮೀನರಾಶಿಯವರು ಶನಿ ಸ್ಟಾರ್ಟ್ ಆಗಿರೋದ್ರಿಂದ ಸ್ವಲ್ಪ ನೀವು ಹುಷಾರಾಗಿ ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ, ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಫ್ರೆಂಡ್ಸಲ್ಲಿ ಎಲ್ಲ ರೀತಿ ಉತ್ತಮವಾಗಿ ಯೋಚನೆ ಮಾಡ್ತಾ ನೀವು ಮುಂದೆ ಹೋಗ್ಬೇಕಾಗ್ತದೆ. ವ್ಯವಹಾರಗಳಷ್ಟೇ ಯೋಚನೆ ಮಾಡಿ ಮಾಡಬೇಕಾಗ್ತದೆ. ಸಿಕ್ಕಾಪಟ್ಟೆ ಸಾಲ ಮಾಡಬಾರ್ದು, ಆರೋಗ್ಯ ಕೆಡಿಸ್ಕೋಬಾರ್ದು. ಆದರೆ ನಿಮಗೆ ಈ ವರ್ಷ ಆಲ್ಮೋಸ್ಟ್ ಮೇವರೆಗೂ ಗುರುಬಲ ಇದೆ. ಗುರು ಎರಡರಲ್ಲಿರೋದ್ರಿಂದ ದುಡ್ಡು ಕಾಸಿನ ಸಮಸ್ಯೆ ಇರೋದಿಲ್ಲ. ಯಾಕಂದರೆ ಕುಜ ನಿಮಗೆ ಲಾಭಸ್ಥಾನದಲ್ಲಿದ್ದಾನೆ. ಎರಡನೇ ಮನೆ ಅಧಿಪತಿ ಕುಜ ನಿಮಗೆ ಲಾಭಸ್ಥಾನದಲ್ಲಿರೋದ್ರಿಂದ ದುಡ್ಡು ಕಾಸು ವಿಪರೀತ ಲಾಭ ಆಗ್ತದೆ. ನಿಮ್ಗೆ ಬರಬೇಕಾಗಿರ್ತಕ್ಕಂಥ ಅಮೌಂಟ್ ಬರ್ತದೆ, ಟೈಮ್ ಸರಿ ನಿಮ್ಗೆ ವರ್ಕೌಟ್ ಆಗ್ತದೆ. ಮತ್ತು ನಿಮಗೆ ಸಹೋದರ ಅಣ್ಣ ತಮ್ಮಂದರಿಂದ ಸಹ ಹೆಲ್ಪ್ ಆಗ್ತದೆ. ಫ್ಯಾಮಿಲಿಯಿಂದ, ಕುಟುಂಬದಿಂದ ಸ್ವಲ್ಪ ನಿಮಗೆ ಅನುಕೂಲ ಆಗ್ತದೆ. ಹಾಗಾಗಿ ಗುರುಬಲ ಇರೋದು ಮದುವೆ ವಿಚಾರದಲ್ಲಿ ನೀವು ಮದುವೆ ಪ್ರಯತ್ನ ಮಾಡೋದು, ಮದುವೆಗೂ ಯೋಗ ಇರುತ್ತೆ ನಿಮಗೆ. ಯಾಕೆಂದರೆ ಸಪ್ತಮಾಧಿಪತಿ ಬುಧ 11ರಲ್ಲಿರೋದ್ರಿಂದ ಮದುವೆ ಮಾಡ್ಕೊಳಕ್ಕೂ ತುಂಬ ಯೋಗ ಇರುತ್ತೆ ನಿಮಗೆ. ಬಟ್ ಲಗ್ನದಲ್ಲಿ ರಾಹು ಇರೋದ್ರಿಂದ ಒಂದು ಸ್ವಲ್ಪ ನಿಮಗೆ ತಲೆನೋವು, ಪ್ರೆಷರು, ಮಾನಸಿಕವಾಗಿ ಆಕೆ ಚಿಂತೆ ಆಗೋದು, ಆರೋಗ್ಯದ ಸಣ್ಣ ಪುಟ್ಟ ಸಮಸ್ಯೆ ಬರೋ ಚಾನ್ಸಸ್ ಇರುತ್ತೆ. ಬಟ್ ಗುರುಬಲ ಇರೋದ್ರಿಂದ ಏನು ತೊಂದರೆ ಇರೋದಿಲ್ಲ ನಿಮಗೆ. ಮತ್ತು ನಿಮಗೆ ಸಪ್ತಮಾಧಿಪತಿ ಬುಧ ನಾಲ್ಕನೇ ಮನೆ ಅಧಿಪತಿ ಲಾಭಸ್ಥಾನದ್ರಿಂದ ಭೂಮಿ ವಿಚಾರದಲ್ಲಿ, ಮನೆ ವಿಚಾರದಲ್ಲಿ ಲಾಭ ಆಗುತ್ತೆ. ಸಪ್ತಮ ವಿಚಾರ ಅಂದರೆ ವೈವಾಹಿಕ ಜೀವನ ಅಂತ ಹೆಂಡತಿ ವಿಚಾರದಲ್ಲಿ ನಿಮಗೆ ಅನುಕೂಲ ಆಗುತ್ತೆ. ತಾಯಿಯಿಂದ ನಿಮಗೆ ಲಾಭ ಆಗುತ್ತೆ, ಹೆಂಡತಿಯಿಂದ ನಿಮಗೆ ಲಾಭ ಆಗುತ್ತೆ. ಮೀನರಾಶಿಯವರಿಗೆ ಮನೆ ಕಟ್ಟೋದಕ್ಕೂ ಯೋಗ ಇದೆ, ಮನೆ ಕಟ್ಟಬೋದು, ಭೂಮಿ ತಗೋಬೋದು, ಹೆಂಡತಿ ಕಡೆಯಿಂದ ನಿಮ್ಗೆ ಬೆನಿಫಿಟ್ ಇರುತ್ತೆ, ಅದೊಂದು ಮಾಡ್ಕೋಬೋದು. ಮತ್ತು ಬುಧ ನಿಮ್ಗೆ ಸಪ್ತಮಾಧಿಪತಿ ಆಗಿರೋದ್ರಿಂದ ಯಾರಾದರೂ ಮದುವೆ ಆಗದೆ ಇರತಕ್ಕಂಥ ಹುಡುಗರಾಗಿದ್ರೆ, ಮದುವೆ ಆಗದೆ ಇರತಕ್ಕಂಥ ಹೆಣ್ಮಕ್ಳಾಗಿದ್ರೆ ಖಂಡಿತ ಮದುವೆಗೆ ನೀವು ಈ ವರ್ಷ ಬೇಕಾದ್ರೆ ಈ ಒಂದು ಫೆಬ್ರವರಿ ತಿಂಗಳು ಆಲ್ಮೋಸ್ಟ್ ನೀವು ಟ್ರೈ ಮಾಡಿದ್ರೆ ನಿಮಗೆ ಮದುವೆಗೆ ಹುಡುಗ ಸಿಕ್ಕೋ ಚಾನ್ಸಸ್ ಇರುತ್ತೆ. ಹುಡುಗಿರ್ಗಾದ್ರೆ ಹುಡುಗರಿಗಾದ್ರೆ ಹುಡುಗಿ ಸಿಕ್ಕೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಇಲ್ಲಿ ಸಪ್ತಮಾಧಿಪತಿ 11ರಲ್ಲಿದ್ದಾನೆ. ಮತ್ತು ಧನಸ್ಥಾನಾಧಿಪತಿ ಮತ್ತು 9ನೇ ಸ್ಥಾನಾಧಿಪತಿ ಆಗಿರೋದ್ರಿಂದ ಕುಜ ನಿಮಗೆ ಕುಜ 11ರಲ್ಲಿರೋದ್ರಿಂದ ಭೂಮಿ ಯೋಗ ಖಂಡಿತ ಇರುತ್ತೆ. ನಿಮಗೆ ಭೂಮಿಯಿಂದ ದುಡ್ಡಿನ ಲಾಭ ಆಗೋ ಚಾನ್ಸಸ್ ಇರುತ್ತೆ, ಭೂಮಿ ಖರೀದಿ ಮಾಡೋ ಯೋಗ ಇರುತ್ತೆ. ಹಂಗಾಗಿ ಮೀನರಾಶಿಯವ್ರಿಗೆ ಈ ವರ್ಷ ತುಂಬ ಸ್ವಲ್ಪ ಕುಜನ ಅನುಗ್ರಹ ಚೆನ್ನಾಗಿದೆ ಮತ್ತು ಗುರು ಅನುಗ್ರಹ ಚೆನ್ನಾಗಿರೋದ್ರಿಂದ ನೀವು ಒಂದು ಸ್ವಲ್ಪ ದುಡ್ಡು ಕಾಸು ವ್ಯವಹಾರದಲ್ಲಿ ಸ್ವಲ್ಪ ಲಾಭ ಮಾಡ್ಕೋಬೋದು. ಆದರೆ ಶನಿಯ ಬಲ ಇಲ್ಲದ ಕಾರಣ ಸಾಡೆ ಸಾತ್ ಇರೋದ್ರಿಂದ ನಿಮಗೆ ಎಲ್ಲ ರೀತಿಯ ಫಲ ಬರ್ತಾ ಇದ್ರೂ ಅದು ಯಾವುದೋ ನಿಮ್ಗೆ ಸ್ಯಾಟಿಸ್ಫೈ ಆಗಲ್ಲ. ಒಂದು ಸ್ವಲ್ಪ ಬರಬೇಕಾಗಿರ್ತಕ್ಕಂಥ ಪ್ರಾಫಿಟ್ ಬರೋದ್ರಲ್ಲಿ ಸ್ವಲ್ಪ ಕಡಿತ ಆಗ್ತದೆ, ಯಾಕಂದರೆ ಖರ್ಚಾಗ್ತದೆ. 12ರಲ್ಲಿ ಶನಿ ಇರೋದ್ರಿಂದ ನಿಮ್ಮ ಪ್ರಾಫಿಟ್ ಕೈಗೆ ಬಂದಂಗೆ ಬಂದು ಅಲ್ಲೇ ಅರ್ಧ ಖರ್ಚಾಗ್ಬಿಡ್ತದೆ. ಮತ್ತು ಶನಿ ಬಂದು ನಿಮಗೆ 11 ಲಾಭಸ್ಥಾನಾಧಿಪತಿ 12ಕ್ಕೆ ಬಂದಿರೋದ್ರಿಂದ ಅದೇ ಹೇಳುತ್ತಲ್ಲ, ಲಾಭ ಬಂದಿರೋದು 100 ರೂಪಾಯಿ ಬಂದಿದ್ರೆ ಅದರಲ್ಲಿ 40-50 ರೂಪಾಯಿ ಅಲ್ಲೇ ವೇಸ್ಟ್ ಆಗಿಬಿಡ್ತದೆ. ಈ ರೀತಿಯ ಒಂದು ಖರ್ಚು ಸಿಕ್ಕಾಪಟ್ಟೆ ಆಗಿ ಸ್ವಲ್ಪ ಯಾವುದ್ಯಾವುದೋ ಸಾಲ ಸಂಬಂಧಪಟ್ಟಿದ್ದ ವಿಚಾರದಲ್ಲೆಲ್ಲ ಸಿಕ್ಕಾಪಟ್ಟೆ ಸಾಲ ಆಗಿ ವೇಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಆದರೆ ಗುರು ಕುಜ ಚೆನ್ನಾಗಿರೋದ್ರಿಂದ ಎಷ್ಟೇ ಖರ್ಚು ಏನೇ ಆದರೂ ಅವರಿಬ್ಬರು ಗುರು ಮತ್ತು ಕುಜನ ಅನುಗ್ರಹದಿಂದ ದುಡ್ಡು ಕಾಸು ವ್ಯವಹಾರ ಬರ್ತಾ ಇರ್ತದೆ. ಸೊ ನಿಮಗೆ ಬಿಸ್ನೆಸ್ಸಲ್ಲಿ ಎಸ್ಪೆಷಲಿ ನೀವು ಮಾಡ್ತಕ್ಕಂಥ ಕೆಲಸ ಬಿಸ್ನೆಸ್ಸಲ್ಲಿ ಒಂದು ಸ್ವಲ್ಪ ಶನಿ ಬಲ ಇಲ್ಲದ ಕಾರಣ ಅಲ್ಲಿ ಸ್ವಲ್ಪ ನಿಮಗೆ ವರ್ಕ್ ಪ್ರೆಷರು, ಒತ್ತಡ, ಮಾನಸಿಕ ಹಿಂಸೆ ಅಲ್ಲಿ ನೀವು ಶನಿ ಗ್ರಹ ಅನುಗ್ರಹ ಇಲ್ಲದ ಕಾರಣ ಅದೊಂದು ನೀವು ತೊಂದರೆ ಅನುಭವಿಸ್ತೀರಾ. ಇನ್ನು ಅದು ಬಿಟ್ಟರೆ ದುಡ್ಡು ಕಾಸು ಮತ್ತು ಫ್ಯಾಮಿಲಿ ವಿಚಾರದಲ್ಲಿ, ಸಪ್ತಮ ವೈವಾಹಿಕ ಜೀವನದಲ್ಲಿ, ತಾಯಿ ವಿಚಾರದಲ್ಲಿ, ಮನೆ ವಿಚಾರದಲ್ಲಿ ಒಂದು ಸ್ವಲ್ಪ ನಿಮಗೆ ಅನುಕೂಲ ಆಗೋ ಚಾನ್ಸಸ್ ಖಂಡಿತ ಈ ವರ್ಷ ಮೀನರಾಶಿಯವರಿದೆ. ಸೊ ಹಂಗಾಗಿ 60% ನಿಮಗೆ ಅನುಕೂಲ ಇದೆ, 40% ಅನಾನುಕೂಲ ಇದೆ. ಇದು ಒಂದು ಮೀನರಾಶಿಯವರ ಒಂದು ಸಣ್ಣ ಫೆಬ್ರವರಿ ತಿಂಗಳ ರಾಶಿ ಭವಿಷ್ಯ. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಅಭಿಪ್ರಾಯನ ಕಮೆಂಟ್ ಮಾಡಿ, ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.